ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೊಂದು 4 ಸಾರಿ ತೋರಿಸ್ತೀನಿ, ಓಕೆನಾ? ತುಂಬಾ ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರೋ ಸಾರಿಗಳು. ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಈ ಸಾರಿ ನೋಡಿ. ಇದು ಬ್ಲೂ ಕಲರ್, ಲೈಟ್ ಬ್ಲೂ, ಆಕಾಶ ಬ್ಲೂ ಅಂತೀವಲ್ವ, ಆ ಸಾರಿ ಕಲರ್ ಇದು. ಇದು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಈ ಸಾರಿ ನೋಡಿ, ಪಲ್ಲು ಅಲ್ವಾ ಇದು, ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರಲ್ಲಿ ಬಂದಿದೆ ಪಲ್ಲು, ಹಾಗೆ ಬ್ಲೌಸು ಕೂಡ ಪಿಂಕಲ್ಲೇ ಇದೆ. ಇದು ಮೈ ತುಂಬ ಡಿಸೈನ್. ಇದು ದೊಡ್ಡ ದೊಡ್ಡ ಫಂಕ್ಷನಿಗೆ, ಗೃಹ ಪ್ರವೇಶಕ್ಕೆ, ಮನೇಲಿ ಏನಾದರೂ ಪೂಜೆ ಇದ್ದಾಗೆಲ್ಲ ಈ ಸಾರಿ ಉಟ್ಕೊಂಡ್ರೆ ತುಂಬಾ ತುಂಬ ಅಂದರೆ ತುಂಬಾ ಚೆಂದ ಕಾಣ್ಬೋದು. ವೇರ್ ಮಾಡಿದಾಗ ಚೆನ್ನಾಗಿದೆ. ಇದು ಕಲ್ಲರಂತೂ ತುಂಬ ಚೆನ್ನಾಗಿದೆ. ಕಲ್ಲರ್ ಬ್ಲೌಸಿಗೆ ಮತ್ತು ಸಾರಿಗೆ ಸೂಪರ್ ಇದೆ. ಬ್ಲೌಸ್ ತೋರಿಸ್ತೀನಿ. ಬ್ಲೌಸು ಪಿಂಕಲ್ಲೇ ಬಂದಿದೆ. ಇದು ಸಿಂಪಲಾಗಿ ನಾನು ಸ್ಟಿಚ್ ಮಾಡಿರೋದು. ಅಂದರೆ ಅವರು ಡಿಸೈನ್ ಎಲ್ಲ ಹಾಕಲ್ಲ, ಸುಮ್ಮನೆ ಹೀಗೆ ಸಿಂಪಲಾಗಿರೋ ಬ್ಲೌಸ್ ಹಾಕೋದು. ಹಾಗಾಗಿ ಸಿಂಪಲ್ ಬ್ಲೌಸ್ ಇದು, ತುಂಬ ಡೀಪು ಇಲ್ಲ. ಪಿಂಕ್ ಕಲರ್ ಬ್ಲೌಸು ಚೆನ್ನಾಗಿದೆ ಅಲ್ವಾ? <laughs> ನನಗಂತೂ ತುಂಬ ಇಷ್ಟ ಆಯಿತು. ಇದು ವೇರ್ ಮಾಡಿದಾಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸು ನೋಡಿ, ಬ್ಲೌಸು ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಡೀಪ್ ಇಲ್ಲ, ಕೈ ತೋಳು ಅಷ್ಟೇ ಸ್ವಲ್ಪ ಗಿಡ್ಡ ಇದೆ. ಪಲ್ಲು ಅಂತೂ ತುಂಬ ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ. ಹಾಗೆ ಇನ್ನೊಂದು ಸಾರಿ ತೋರಿಸ್ತೀನಿ. ಇದಂತೂ ಕಾಟನ್ ಸ್ಯಾರಿ, ನನಗಂತೂ ತುಂಬಾ ಇಷ್ಟ ಆಗಿದೆ ಗೊತ್ತಾ. ಇದು ನಾನು ಮೊದಲು ತೋರಿಸಿದ್ನಲ್ವ ಬ್ಲೂ ಕಲರು, ಅದು 1000 ಹತ್ರ ಹತ್ರ ಇದೆ. ಇದು ಅಷ್ಟೇ 1000 ಹತ್ರ ಹತ್ರ ಇದೆ. ಒಂದು 1000 ಅಂದರೆ ಸ್ವಲ್ಪ ಒಂದು 10-20 ರೂಪಾಯಿ ಹೆಚ್ಚು ಕಡಿಮೆ ಹೀಗಿದೆ. ಇದು ಏನು ಗೊತ್ತಾ, ಇದು ಪಿಂಕಲ್ಲೇ ಸ್ವಲ್ಪ ಡಾರ್ಕ್ ಪಿಂಕಲ್ಲಿ ಇದೆ. ಅಂದರೆ ಬೇಬಿ ಪಿಂಕ್ ಬರುತ್ತೆ ನೋಡಿ, ಅದರೆಲ್ಲ ಸ್ವಲ್ಪ ಡಾರ್ಕ್ ಇದೆ, ತುಂಬಾ ಚೆನ್ನಾಗಿದೆ. ಇದ್ರದ್ದು ಪಲ್ಲು ಕೂಡ ಸುತ್ತಲೂ ಈ ರೀತಿ ಡಿಸೈನು ಇದೆ, ಹಾಗೆ ಗೊಂಬೆ ಚಿತ್ರನೂ ಇದೆ. ಪಲ್ಲು ಹತ್ರ ತುಂಬ ಗೊಂಬೆ ಚಿತ್ರ ಇದೆ. ಹಾಗೆ ಕೆಳಗಡೆ ನೆರಿಗೆ ಬರುತ್ತೆ ನೋಡಿ, ಅಲ್ಲಿಂದ ಅರ್ಧಕ್ಕೆ ಗೊಂಬೆ ಚಿತ್ರ ಇದೆ. ಆ ಗೊಂಬೆ ಚಿತ್ರ ನೋಡಿದಾಗಲೇ ಒಂದು ರೀತಿ ಖುಷಿಯಾಗತ್ತೆ ಸಾರಿ. ಇದು ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿರುತ್ತೆ. ಕಾಟನ್ ಸ್ಯಾರಿ ಅಲ್ವಾ ಇದು, ಶೆಕೆಯಲ್ಲಿ ಇರ್ಬೋದು, ಪ್ರತಿ ಒಂದು ಟೈಮಲ್ಲೂ ವೇರ್ ಮಾಡ್ಬೋದು. ಅದ್ರ ಕಲ್ಲರ್ ಮಾತ್ರ ವೈಟ್ ಇದ್ದವರಿಗೂ ಚೆಂದ ಕಾಣುತ್ತೆ, ಸ್ವಲ್ಪ ಗೋಧಿ ಬಣ್ಣ ಇದ್ದವರಿಗೂ ಚೆನ್ನಾಗಿರುತ್ತೆ, ಬ್ಲ್ಯಾಕ್ ಇದ್ದವರಿಗೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸ್ಯಾರಿ ಏನು ಗೊತ್ತಾ, ಶೆಕೆಯಲ್ಲಿ ತುಂಬ ಖುಷಿಯಾಗತ್ತೆ, ಆರಾಮಾಗತ್ತೆ. ಎಲ್ಲಾದರೂ ಹೊರಗಡೆ ಹೋಗುವಾಗ, ದೇವಸ್ಥಾನಕ್ಕೆ ಹೋಗುವಾಗ ಈ ರೀತಿ ಇದ್ದಾಗ ಚೆಂದ ಕಾಣುತ್ತೆ ನೋಡಿ. ಇದು ಗೊಂಬೆ ಚಿತ್ರ ಇದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಗೊಂಬೆ ಚಿತ್ರ.
ತುಂಬಾ ಚೆನ್ನಾಗಿದೆ. ಕಲ್ಲರಂತೂ ತುಂಬ ಇಷ್ಟ. ಈ ರೀತಿ ಸಾರಿಗಳನ್ನು ತಗೋಬೇಕು. ಕಲ್ಲರು ಯಾಕೆ ಗೊತ್ತಾ, ಇದು ತುಂಬ ಡಾರ್ಕು ಇರಲ್ಲ, ಡಿಮ್ಮು ಇರಲ್ಲ. ಯಾರಿಗಾದರೂ ಇದು ವೇರ್ ಮಾಡಿದಾಗ ತುಂಬಾ ಸಖತ್ತಾಗಿ ಕಾಣುತ್ತೆ. ಹಾಗೆ ಇದು ನೋಡಿದಾಗ ನಮಗೇನು ಈಗ ಸಾರಿ ತೋರಿಸ್ತಾರಲ್ವ ಸಾರಿ ಅಂಗಡೀಲಿ, ನಮ್ಗೆ ತೋರಿಸ್ದಾಗ ಅದೇನೋ ನಮಗೆ ಒಂದು ರೀತಿ ಕಲರಿಲ್ಲ ಅನಿಸತ್ತೆ, ತುಂಬ ಸಿಂಪಲ್ ಇದೆ ಅನಿಸತ್ತೆ. ಅದು ತಪ್ಪು. ನಾವು ಅಂತಹ ಸಾರಿಯನ್ನೇ ತಗೊಬರ್ಬೇಕಾಗತ್ತೆ. ಅದನ್ನು ನಾವು ಸರಿಯಾಗಿ ವೇರ್ ಮಾಡಿದಾಗ, ಹಾಗೆ ಅದು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಅಂತಹ ಸಾರಿಯಲ್ಲೇ ಲುಕ್ಕಾಗಿ ಕಾಣ್ತೀವಿ. ತುಂಬ ತುಂಬ ಡಿಸೈನ್ ಇರೋದು ಆ ರೀತಿದು ಅಷ್ಟೇ ಚೆನ್ನಾಗಿರಲ್ಲ. ಆ ಥರ ಸಾರಿನೂ ಇರಬೇಕು, ಒಂದು ಎರಡು ಇರಬೇಕು ಅಷ್ಟೇ. ಈ ಸಾರಿ ಬ್ಲೌಸು ಅಷ್ಟೇ ಇದೇ ಕಲ್ಲರಲ್ಲಿ ಬಂದಿದೆ. ಕೈ ತೋಳಿಗೆ ಡಿಸೈನ್ ಇದೆ. ಇದು ಅಷ್ಟೇ ಸಾದಾ ಬ್ಲೌಸು, ಡೀಪ್ ಇಲ್ಲ ಅಷ್ಟೇ. ಇದು ಈ ಪಿಂಕಲ್ಲೇ ಬಂದಿದೆ. ಇನ್ನೊಂದು ಸಾರಿ ತೋರಿಸ್ತೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಕಾಟನ್ ಸಾರಿ. ಇದು ಹಳದಿ ಕಲರಲ್ಲಿ ಬಂದಿದೆ, ತುಂಬ ಡಾರ್ಕ್ ಹಳದಿ ಅಲ್ಲ, ಇದು ಕೂಡ ಅಂದರೆ ಲೈಟ್ ಹಳದಿಯಲ್ಲಿ ಬಂದಿದೆ ನೋಡಿ. ಯೆಲ್ಲೋ ಕಲರ್, ಯೆಲ್ಲೋ ಅಲ್ಲೇ ಲೈಟ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಕಾಟನ್ ಸ್ಯಾರಿ. ಇದು ಕೂಡ 800-900 ರೂಪಾಯಿನೋ ಇರಬೇಕು, ನನಗೆ ನೆನಪಿಲ್ಲ, ಬಿಲ್ಲಿತ್ತು, ಆದರೆ ಅದನ್ನು ನಾನು ತೆಗೆದುಬಿಟ್ಟೆ. ಈ ಪಲ್ಲು ನೋಡಿ, ಈ ಪಲ್ಲು ತುದಿಗೆ ಕುಚ್ಚ ಬಂದಿದೆ, ಬೇಬಿ ಕುಚ್ಚ ರೆಡಿ ಇರೋದು ತುಂಬಾ ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ. ಈ ರೀತಿ ಕುಚ್ಚಿದ್ರೆ ಚೆನ್ನಾಗಿರುತ್ತೆ. ನಾವು ಕೂಡ ರೆಡಿ ಮಾಡ್ಕೋಬೋದು, ಆದರೆ ರೆಡಿಯಾಗಿ ಬಂದಿರೋದು ತುಂಬಾ ಚೆನ್ನಾಗಿರುತ್ತೆ. ಇದು ಸಾರಿ ಬಾರ್ಡ್ರ್ ಇದೆ, ಬಾರ್ಡ್ರಿಗೆ ವೈಟು ಗೆರೆಯಲ್ಲಿ ಬಂದಿದೆ. ಆವಾಗ ಅದೇನಾಗುತ್ತೆ, ಲೈಟಾಗಿ ಲುಕ್ಕಾಗಿ ಕಾಣುತ್ತೆ. ನೋಡಲಿಕ್ಕೆ ಲೈಟಾಗಿರುತ್ತೆ, ವೇರ್ ಮಾಡಿದಾಗ ಲುಕ್ಕಾಗಿ ಕಾಣುತ್ತೆ. ಇಂತಹ ಸಾರಿಯನ್ನು ನಾವು ವೇರ್ ಮಾಡಿದಾಗ ತುಂಬಾ ಚೆಂದ ಕಾಣ್ತೀವಿ. ಹಾಗೆ ಇದ್ರದ್ದು ಬಾರ್ಡ್ರಲ್ಲಿ ವೈಟ್ ಗೆರೆ ಬಂದಿದೆ ಅನ್ನಲ್ವ, ವೈಟು ದಾರದಿಂದ ಡಿಸೈನ್ ಮಾಡಿರೋದು. ಇದು ಅಷ್ಟೇ, ಪಲ್ಲು ಸೈಡೆಲ್ಲ ತುಂಬ ವರ್ಕ್ ಇದೆ. ಹಾಗೆ ಆ ನೆರಿಗೆ ಬರೋ ಕಡೆ ಎಲ್ಲ ಅರ್ಧಕ್ಕೆ ಇದು ಬುಟ್ಟ ಎಲ್ಲ ಬಂದಿದೆ, ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಸಿಂಪಲ್ಲಾಗಿರೋ ಬ್ಲೌಸು, ಇದೇ ಕಲರಲ್ಲಿ ಬಂದಿದೆ, ಚೆನ್ನಾಗಿದೆ, ಸೂಪರಾಗಿದೆ. ಇದು ನನಗೂ ತುಂಬ ಇಷ್ಟ ಆಯಿತು. ಇದು ಎಲ್ರಿಗೂ ಕಲ್ಲರು ಸರಿ ಬರುತ್ತೆ, ವೈಟ್ ಇರ್ಬೋದು, ಬ್ಲ್ಯಾಕ್ ಇರ್ಬೋದು, ಗೋಧಿ ಬಣ್ಣ ಇರ್ಬೋದು, ಎಲ್ರಿಗೂ ಚೆನ್ನಾಗಿ ಕಾಣುತ್ತೆ. ಹಾಗೆ ಇನ್ನೊಂದು ಸಾರಿ ತೋರಿಸ್ತೀನಿ. ಈ ಸಾರಿನೂ ತುಂಬಾ ಚೆನ್ನಾಗಿದೆ. ಇದು ಕ್ರೀಮ್ ಕಲ್ಲರಲ್ಲಿ ಬಂದಿದೆ, ಹಾಗೆ ಕಪ್ಪು ಬಾರ್ಡ್ರ್ ಇದೆ. ಆದರೆ ಆ ಬಾರ್ಡ್ರಿಗೆ ಏನು ಗೊತ್ತಾ, ಗೊಂಬೆ ಚಿತ್ರ ಇದೆ. ಆ ಗೊಂಬೆ ಚಿತ್ರನೇ ತುಂಬ ಖುಷಿ ಕೊಡುತ್ತೆ. ಇದು ಪಲ್ಲು ನೋಡಿ, ಇದಕ್ಕೂ ಅಷ್ಟೇ ಬೇಬಿ ಕುಚ್ಚು ಬಂದಿದೆ, ತುಂಬಾ ಚೆನ್ನಾಗಿದೆ, ರೆಡಿ ಇದೆ ಅಲ್ವಾ. ಹಾಗೆ ಈ ಸಾರಿನೂ ಅಷ್ಟೇ 1000 ಹತ್ತಿರ ಇದೆ. ಇದು ಕಾಟನ್, ಫುಲ್ ಕಾಟನು, ಒಳ್ಳೆ ಕಾಟನ್ ಇದು. ಈ ಸ್ಯಾರಿ ಎಲ್ಲ ತುಂಬ ಕಾಟನಲ್ಲೇ ಇದೆ, ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ. ಹಾಗೆ ಇದಕ್ಕೂ ಅಷ್ಟೇ ಮಧ್ಯೆ ಮಧ್ಯ ದೊಡ್ಡ ದೊಡ್ಡದು ಡಿಸೈನು, ಹೂ ಥರ ಡಿಸೈನ್ ಬಂದಿದೆ. ಅಂದರೆ ನೆರಿಗೆ ಬರೋ ಕಡೆ ಅರ್ಧಕ್ಕೆ ಬಂದಿದೆ. ನಂತರ ಪಲ್ಲು ಸೈಡ್ ಇದೆಯಲ್ವ, ಅಲ್ಲೆಲ್ಲ ತುಂಬಾ ಬಂದಿದೆ ಡಿಸೈನು. ಇದು ವೇರ್ ಮಾಡಿದಾಗಂತೂ ಸಖತ್ತಾಗಿ ಕಾಣುತ್ತೆ. ಇದು ಅಷ್ಟೇ ಬ್ಲ್ಯಾಕ್ ಇದ್ದವರಿಗೆ ಎಲ್ಲರಿಗೂ ಬರುತ್ತೆ, ಅವರಿವರು ಅಂತಲ್ಲ. ಇದು ನೋಡಲಿಕ್ಕೆ ತುಂಬ ಸಿಂಪಲಾಗಿ ಕಂಡರೂ ಕೂಡ ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸಾರಿ ತೊಗೊಂಡಾಗ ಇದಕ್ಕೆ ಡಿಸೈನ್ ಬ್ಲೌಸು ಅಷ್ಟೇನು ಚೆನ್ನಾಗಿ ಬರಲ್ಲ, ಇದಕ್ಕೆ ಸಾದಾ ಸೀದಾನೇ ಇರಬೇಕು. ಈ ರೀತಿ ಕಾಟನ್ ಸಾರಿಗೆ ಸಿಂಪಲಾಗಿರೋ ಬ್ಲೌಸು ತುಂಬ ಲುಕ್ಕಾಗಿ ಕಾಣುತ್ತೆ. ನಾವೇನಾದರೂ ಡಿಸೈನ್ ಮಾಡಬೇಕು ಅಂದರೆ ಸ್ವಲ್ಪ ಬೇರೆ ರೀತಿ ಸಾರಿಗೆ ಚೆನ್ನಾಗಿರುತ್ತೆ. ಈ ರೀತಿ ಕಾಟನ್ ಸಾರಿಗೆ ಸಿಂಪಲಾದ ಬ್ಲೌಸು ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿದರೆ ಅಲ್ವಾ, ಇದ್ರದ್ದು ಬ್ಲೌಸ್ ಅಷ್ಟೇ ಹಾಗೆ ಸಾದಾ ಬ್ಲೌಸ್ ಇದು. ರೌಂಡ್ ನೆಕ್ಕು, ಡೀಪ್ ಇಲ್ಲ. ಇದು ಒಬ್ಬರದೇ ಒಂದೇ ಅಳತೆಯಲ್ಲಿ ಸ್ಟಿಚ್ ಮಾಡಿರೋದು. ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನಾವು ಬಟ್ಟೆ ತರಲಿಕ್ಕೆ ಹೋಗ್ತೀವಲ್ವ, ಬಟ್ಟೆ ತರಲಿಕ್ಕೆ ಹೋದಾಗ ನಾವು ಕಲರ್ಫುಲ್ಲಾಗಿದೆ ಅಂತ ಬಟ್ಟೆ ತರಬಾರ್ದು. ಅದು ಬಟ್ಟೆ ಯಾವ ರೀತಿ ಇದೆ ನೋಡಬೇಕು. ಅದು ವೇರ್ ಮಾಡಿದಾಗ ನಮಗೆ ಮೈ ಮೇಲೆ ಕೊತ್ಕೋಬೇಕಲ್ವ, ಆ ರೀತಿ ಇರಬೇಕು. ಕೆಲವೊಂದು ಬಟ್ಟೆ ಏನಾಗುತ್ತೆ ಗೊತ್ತಾ, ಒಂದು ರೀತಿ ಪ್ಲಾಸ್ಟಿಕ್ ಪೇಪರ್ ಥರ ಇರುತ್ತಲ್ವ, ಅಂತಹ ಬಟ್ಟೆ ಎಲ್ಲ ನಾವು ವೇರ್ ಮಾಡಿದಾಗ ವ್ಯಾಲ್ಯೂನೂ ಇರಲ್ಲ ಅದಕ್ಕೆ, ಅಷ್ಟೇನು ಲುಕ್ಕಾಗಿ ಕಾಣಲ್ಲ. ನೋಡಲಿಕ್ಕೇನೋ ಒಂದು ರೀತಿ ಚಕಪಕ ಅನ್ನತ್ತೆ ಅನಿಸತ್ತೆ, ಆದರೆ ಅದು ನಮ್ಮ ದೇಹಕ್ಕೂ ಅಷ್ಟೇನು ಹಿತ ಆಗಲ್ಲ. ಈ ರೀತಿ ಕಾಟನ್ ಬಟ್ಟೆ, ಮಲ್ಲ ಬಟ್ಟೆ ಅಂತೀವಲ್ವ, ಅಂತಹ ಬಟ್ಟೆ ನಮಗೆ ದೇಹಕ್ಕೂ ಒಳ್ಳೆಯದಾಗತ್ತೆ. ಕೆಲವೊಂದು ನಮಗೆ ಕಡಿಮೆ ರೇಟಲ್ಲೂ ಬಟ್ಟೆ ಸಿಗತ್ತಲ್ವ, ನೋಡಲಿಕ್ಕೆ ಒಂದು ರೀತಿ ತುಂಬಾ ಚೆನ್ನಾಗಿರುತ್ತೆ, ಆದರೆ ಅದು ಬಟ್ಟೆ ಕ್ವಾಲಿಟಿ ಚೆನ್ನಾಗಿರಲ್ಲ. ತುಂಬಾ ಚೆನ್ನಾಗಿರತ್ತೆ. ಬಟ್ಟೆ ನೋಡಿ ತಗೋಬೇಕು, ಅಂದರೆ ನಮಗೆ ಗೊತ್ತಿರತ್ತಲ್ವ ಕಾಟನ್ ಬಟ್ಟೆ ಯಾವ ರೀತಿ ಇರುತ್ತೆ, ಯಾವ್ಯಾವ ಬಟ್ಟೆ ಯಾವ ರೀತಿ ಇರುತ್ತೆ ಅಂತ ಗೊತ್ತಿರುತ್ತೆ. ಕೆಲವೊಂದು ಬಟ್ಟೆಲಿ ಪ್ಲಾಸ್ಟಿಕ್ ಮಿಕ್ಸ್ ಥರ ಇರುತ್ತೆ, ಅಂದರೆ ಅದು ದೇಹಕ್ಕೆ ಒಳ್ಳೆಯದಲ್ಲ. ನೋಡಿ ತಗೋಬೇಕು. ಸಾರಿಲಾದರೂ ಅಷ್ಟೇ ತುಂಬ ವೆರೈಟಿ ವೆರೈಟಿ ಸಾರಿನೂ ಸಿಗತ್ತೆ, ಆದರೆ ಸ್ವಲ್ಪ ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ. ಇದೆಲ್ಲ ನಾನು ಸರಿಯಾಗಿ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಅವರು ಇವತ್ತು ತಗೊಂಡೋಗ್ಲಿಕ್ಕೆ ಬರ್ತಾರೆ. 4 ಸಾರಿ ಇದೆ. ಎಷ್ಟು ದಿನ ಆಯಿತು ಗೊತ್ತು, ಕೊಟ್ಟು ಒಂದು ತಿಂಗಳ ಆಯಿತು ಇರಬೇಕು. ಎಷ್ಟು 8 ಸಾರಿ ಏನೋ ಕೊಟ್ಟಿದ್ದರು. ಫಸ್ಟ್ ಒಂದು ಸಲ 3 ಸಾರಿಯನ್ನು ಸ್ಟಿಚ್ ಮಾಡಿ ಕೊಟ್ಟೆ. ನಂತರ ಅವ್ರಿಗೆ ಮತ್ತೊಂದು ಅರ್ಜೆಂಟ್ ಬೇಕಿತ್ತು, ಒಂದು ಒಯ್ದರು. ಈಗ 4 ಸಾರಿ ಇದೆ, ಇದು ಲಾಸ್ಟ್ ಇದು. <laughs> ಇನ್ನೇನು ಅವರು ಯಾವಾಗ ಕೊಡೋದು ಅಂದರೆ ಇನ್ನೂ ನವರಾತ್ರಿ, ಗಣೇಶ ಚತುರ್ಥಿ ಎಲ್ಲ ಮುಗಿಬೇಕು. ಗಣೇಶನ ಹಬ್ಬ ಮುಗಿದ ನಂತರ ಮತ್ತೊಂದು 2 3 ಹೀಗೆ ತಂದು ಕೊಡ್ತಾರೆ. ಟೀಚರ್ ಅಂದಮೇಲೆ ಅವ್ರಿಗೂ ಬಟ್ಟೆನೇ ಅಲ್ವಾ, ತುಂಬ ಬಟ್ಟೆ ಇರುತ್ತೆ. ಅಂದರೆ ಅವಾಗ ಅವಾಗ ಅವ್ರದ್ದು ಬಟ್ಟೆ ಅಂದರೆ ಸ್ಕೂಲಲ್ಲಿ ಯೂನಿಫಾರ್ಮ್ ಅಂತೆಲ್ಲ ಮಾಡ್ಕೋತಾರಲ್ವ ಎಲ್ಲರೂ ಸೇರಿ, ಹಾಗಿದ್ದಾಗ ಬಟ್ಟೆ ಸಾರಿಗಳೇ ತುಂಬ ಆಗತ್ತೆ.
ತುಂಬಾ ಚೆನ್ನಾಗಿದೆ. ಈ ರೀತಿ ಬ್ಲೌಸನ್ನು ನಾವು ಕೊಡುವಾಗ ಈ ರೀತಿ ಫೋಲ್ಡ್ ಮಾಡಿ ಕೊಡಬೇಕು ನೋಡಿ, ಈ ರೀತಿ. ಅಂದರೆ ತುಂಬ ನಾವು ಫೋಲ್ಡ್ ಮಾಡಿ ಮಾಡಿ ಚಿಕ್ಕದು ಮಾಡಬಾರ್ದು. ಉದ್ದದಲ್ಲಿ ಕೈ ತೋಳನ್ನು ಫೋಲ್ಡ್ ಮಾಡಿ ಸಾರಿ ಮೇಲೆ ಈ ರೀತಿ ನಾವು ಒಂದು ಸಾರಿ ನಂತರ ಸಾರಿ ಮೇಲೆ ಈ ರೀತಿ ಇಟ್ಟಾಗ ಅದು ತುಂಬ ಲುಕ್ಕಾಗಿ ಕಾಣುತ್ತೆ. ಅದು ನಾವು ಕೊಡುವಾಗಲೂ ಕೂಡ ತುಂಬ ನೀಟಾಗಿ ಫೋಲ್ಡ್ ಮಾಡಿ ಸರಿಯಾಗಿ ಕೊಟ್ಟರೆ ಅವರಿಗೆ ಏನಂಗೆ ಗೊತ್ತಾ, ಅವ್ರು ತಗೊಂಡು ಹೋಗುವಾಗಲೂ ಖುಷಿ ಪಡ್ತಾರೆ, ತೆಗೆದು ನೋಡುವಾಗಲೂ ಅವ್ರಿಗೆ ಒಂದು ರೀತಿ ಒಂದು ಸಾರಿ ನಂತರ ಬ್ಲೌಸು ಬರುತ್ತಲ್ವ, ಆವಾಗ ನೋಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಐರನ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ನೀಟಾಗಿ ಕೊಡಬೇಕು. ಅದೇ ಬ್ಲೌಸ್ ಹೇಳಿದ್ನಲ್ವ, ಬ್ಲೌಸನ್ನು ತುಂಬ ಚಿಕ್ಕದಾಗಿ ಫೋಲ್ಡ್ ಮಾಡಬಾರ್ದು. ಕೈ ತೋಳನ್ನು ಒಂದು ಸೈಡು ನೆಕ್ ಸೈಡು ಫೋಲ್ಡ್ ಮಾಡಿ ಹಾಗೆ ಉದ್ದದಲ್ಲೇ ಇಡಬೇಕು. ಆವಾಗ ಏನಾಗುತ್ತೆ ಗೊತ್ತಾ, ಸಾರಿ ಜೊತೆ ಸಾರಿಯಷ್ಟೇ ಉದ್ದ ಇರುತ್ತಲ್ವ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಖುಷಿಯಾಗತ್ತೆ. ಎಲ್ಲ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಅವ್ರದ್ದೇ ಬ್ಯಾಗ್ ಇದೆ ಅಲ್ವಾ, ಬ್ಯಾಗಲ್ಲಿ ಇಡ್ತಾ ಇದ್ದೀನಿ. ಇವತ್ತೆಲ್ಲ ಒಯ್ತಾರೆ. ಇನ್ನೂ ಇದೆ ಸಾರಿಗಳು ತುಂಬ ಇವೆ. ನಾನು ಹೀಗೆ ಏನಾದರೂ ಸಾರಿ ಒಳ್ಳೊಳ್ಳೆ ಸಾರಿ ಇದ್ದಾಗ ತೋರಿಸ್ತೀನಿ ಆಯಿತಾ. ಮೊನ್ನೆ ಒಂದು ಸಾರಿ ಇತ್ತು, ಅದು ತುಂಬ ಚೆನ್ನಾಗಿತ್ತು, ಬ್ಲೌಸು ಚೆನ್ನಾಗಿತ್ತು, ಡಿಸೈನ್ ಬ್ಲೌಸ್ ಆಗಿತ್ತು. ನನಗೆ ವಿಡಿಯೋ ಮಾಡಲಿಕ್ಕೆ ನೆನಪಿರಲಿಲ್ಲ, ತಪ್ಪೇ ಹೋಯಿತು ಅದು. ನನ್ನ ಟೈಮ್ ಇದ್ದಾಗ ಈ ರೀತಿ ಸಾರಿಗಳು ಬಂದಾಗ ಚೆನ್ನಾಗಿರೋ ಸಾರಿಯನ್ನು ತೋರಿಸ್ತೀನಿ ನಿಮಗೆ. ಚೆನ್ನಾಗಿಲ್ಲ ಅಂದರೆ ತೋರಿಸಲ್ಲ, ನನಗೆ ಇಷ್ಟ ಆಗಿರಬೇಕು. ನನಗೆ ಇಷ್ಟ ಆಯಿತು ಅಂದರೆ ನಿಮಗೂ ಕೂಡ ಸಾರಿಯನ್ನು ತೋರಿಸ್ತೀನಿ ಆಯಿತಾ. ಇವತ್ತಿನ ವಿಡಿಯೋ ಅಷ್ಟೇ. ನಿಮಗೂ ಇಷ್ಟ ಆಗಬಹುದು ಅಂದ್ಕೊಂಡಿದ್ದೀನಿ. ಸಾರಿ ಅಂದರೆ ಯಾರಿಗಿಷ್ಟ ಇಲ್ಲ? ಪ್ರತಿಯೊಬ್ಬರಿಗೂ, ಹೆಣ್ಮಕ್ಳಿಗಂತೂ ಸಾರಿ, ಡ್ರೆಸ್ಸು ಪ್ರತಿಯೊಂದು ಇಷ್ಟ ಅಲ್ವಾ. ಬಟ್ಟೆ ಮೇಲೆ ತುಂಬ ಪ್ರೀತಿ, <laughs> ಎಲ್ಲ ರೀತಿ ಬಟ್ಟೆನೂ ಇಷ್ಟಪಡ್ತೀವಿ ಅಲ್ವಾ. ಚೂಡಿ ಇರ್ಬೋದು, ಲೆಹಂಗ ಇರ್ಬೋದು, ಗೌನ್ ಇರ್ಬೋದು, ಮನೇಲಿ ಹಾಕುವಂತಹ ಬಟ್ಟೆ, ನೈಟ್ ಡ್ರೆಸ್ಸು, ಇಂಥವೆಲ್ಲ ನೋಡಲಿಕ್ಕೆ ತುಂಬ ಖುಷಿಯಾಗತ್ತೆ ಅಲ್ವಾ. ಸ್ಯಾರಿನೂ ಅಷ್ಟೇ ಖುಷಿ ಪಡ್ತೀವಿ. ನಾನಂತೂ ಇಷ್ಟಪಡ್ತೀನಿ ಬಟ್ಟೆ ಬಗ್ಗೆ, ನನಗೆ ತುಂಬ ಆಸಕ್ತಿ. ಅಂದರೆ ನೋಡೋದು ಇಷ್ಟ ನನಗೆ. ಇಂಥ ಸಾರಿ ಬಂತು ಅಂದರೆ ಸ್ಟಿಚಿಂಗ್ ಮಾಡುವಾಗಲೇ ಒಂದು ಸಲ ನೋಡ್ಕೊಬಿಡ್ತೀನಿ ಸಾರಿ ಯಾವ ರೀತಿ ಇದೆ ಅಂದ್ಕೊಂಡು. ಅವ್ರ ಹತ್ರ ಹೇಳ್ತೀನಿ, ಆ ಬಿಲ್ಲೆಲ್ಲ ತೆಗಿಬೇಡಿ, ಇಡಿ ನಾನು ನೋಡಬೇಕು ಅಂತ ಮೊದಲೇ ಹೇಳೋದು. ಬಿಲ್ ಯಾವತ್ತು ಅವ್ರ ಪಾಪ ನಗ್ತಾ ನಗ್ತಾ ಬರ್ತಾರೆ ಗೊತ್ತಾ, ಬಿಲ್ ಇದೆ ಇದರಲ್ಲೇ ಇದೆ ನೋಡ್ಕೊಳ್ಳಿ ಅಂತ ಇಟ್ಟು ಹೋಗ್ತಾರೆ. ಬಿಲ್ ತೆಗೆದುಕೊಂಡು ಬರಲ್ಲ ಅವರು, ನಿಮಗಾಗಿ ಇಟ್ಟಿದೆ ಅಂತರು, ಬಿಲ್ ತೆಗಿಬೇಡಿ ನಾನು ನೋಡ್ತೀನಿ ಸಾರಿ ನಂಗೆ ಇಷ್ಟ ನೋಡೋದೆಲ್ಲವ ಅಂತ ಹೇಳ್ತೀನ. ಹೀಗೆ ಬಂದಾಗ ಯಾರಾದರೂ ಕೇಳ್ತಾರೆ ರೇಟ್ ಎಷ್ಟು ಅಂತೆಲ್ಲ ಕೇಳ್ತಾರಲ್ವ, ಹೇಳಲಿಕ್ಕೆ ಬೇಕಾಗತ್ತೆ ಅಷ್ಟೇ. ಅವರು ನಗ್ನಗ್ತಾ ಹೇಳ್ತಾ ಹೋಗ್ತಾರೆ, ಬಿಲ್ಲು ಇದೆ ನೋಡಿ ಅಂತ ಬಟ್ಟೆ ಕೊಟ್ಟೋಗ್ತಾರೆ. ಈ ರೀತಿ ನಾವು ಟೇಲರ್ ಆದಾಗ ಒಂದು ರೀತಿ ತಮಾಷೆಯಾಗೂ ಇದ್ದರೆ ನಮ್ಮಲ್ಲಿ ಬಟ್ಟೆನೂ ತುಂಬ ಬರುತ್ತೆ, ಅವರಿಗೂ ಒಂದು ರೀತಿ ಖುಷಿಯಾಗತ್ತೆ, ಇವರು ತುಂಬ ಚೆನ್ನಾಗಿ ಮಾತಾಡ್ತಾರಲ್ವ ಅಂತ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.